Welcome to G7 friends. ನನಗೆ ಇವತ್ತೊಂದು ಸ್ವಲ್ಪ ಆರ್ಡರ್ ಬಂದಿದೆ, ಎರಡು ಹಾರ ಬಂದಿದೆ, ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಿದ್ದೀನಿ. ಫಸ್ಟು ಬಂದುಬಿಟ್ಟು ಮುತ್ತಿನ ಸರ ಬಗ್ಗೆ ಹೇಳ್ತೀನಿ. ಮುತ್ತಿನ ಸರ ಬಂದುಬಿಟ್ಟು ಕಸ್ಟಮರ್ ಬಂದು ಇವರು ಹಳೆ ಕಸ್ಟಮರೇ ನಮಗೆ. ಇವರು ಬಂದು ಗುಜರಾತಲ್ಲಿರೋದು, ಕರ್ನಾಟಕದವರೇ ಇವರು, ಆದರೆ ಗುಜರಾತಲ್ಲಿ ಸೆಟ್ಲ್ ಆಗಿದ್ದಾರೆ. ಇವರು ನಮ್ಮ ಹತ್ರ ಇವರು ಹಳೆ ಕಸ್ಟಮರ್ ನಮಗೆ. ಇದಕ್ಕೆ ಮೊದಲು ಕೂಡ ತುಂಬ ಜ್ಯುವೆಲ್ರಿ ಮಾಡಿಸಿದ್ದಾರೆ. ಅವರು ಅಷ್ಟು ದೂರದಲ್ಲಿದ್ದರೂ ಕೂಡ ಪ್ರತಿಯೊಂದು ನಮ್ಮ ನಮ್ಮ ಅಂಗಡಿಗೆ ಆರ್ಡ್ರ್ ಕೊಟ್ಟು ಮಾಡಿಸ್ತಾರೆ, ಅದೊಂದು ಖುಷಿ ವಿಷಯ. ಮತ್ತು ಇದು ಕೊಟ್ಟು ನನಗೆ ತುಂಬ ದಿನ ಆಗೋಯ್ತು, ಅವ್ರು ತುಂಬ ಲೇಟ್ ಆಗೋಯ್ತು ಅವರು. ಯಾಕಂದರೆ ಇವ್ರು ನನ್ನ ಕೈ ಕೊಟ್ಟು ಸುಮಾರು ಅಂದರೆ 1.5 ತಿಂಗಳ ಮೇಲೆ ಆಗೋಗ್ತಿದೆ ಇದು. ಯಾಕಂದರೆ ಅವ್ರು ಬಂದು ತಗೊಂಡು ಹೋಗೋಕ್ಕೆ ಲೇಟ್ ಆಗುತ್ತೆ ಅಂತೇಳಿ ನಾನೇ ಅದನ್ನು ರೆಡಿ ಮಾಡಿಸ್ಲಿಲ್ಲ. ಈಗ ರೆಡಿ ಆಗೋಗಿದೆ. ಇದು ಉದ್ದ ಬಂದುಬಿಟ್ಟು 26 ಇಂಚು ಅಷ್ಟು ಉದ್ದ ಇದೆ. ಮತ್ತು ಇದಕ್ಕೆ ಪೀಸ್ಗಳು ಬಂದು 3 ಜಾಗದಲ್ಲಿ ಹಾಕಿದ್ವಿ, ಯಾಕಂದರೆ ಅವ್ರಿಗೇನು ತೂಕದೇನು ಸಮಸ್ಯೆ ಇರಲಿಲ್ಲ ಹಾಗಾಗಿ. ಮತ್ತು ಇದು ಬಂದು ಒರಿಜಿನಲ್ ಪರ್ಲ್ ಅವರೇ ಕೊಟ್ಟಿರೋದು. ಅವ್ರ ಹತ್ರ ಬೇರೆ ಡಾಲರ್ ಇರೋದ್ರಿಂದ ಅದಕ್ಕೆ ಹಾಕ್ಕೊಳ್ತೀವಿ ಮಂಜವರೇ, ನನಗೆ ಇದೊಂದು ಮಾಡಿಕೊಡಿ ಅಂತೇಳಿ ನನಗೆ ಶಾಂಪಲ್ ಕೊಟ್ಟಿದ್ರು, ಅದೇ ಥರ ನಾನು ಮಾಡಿದ್ದೀನಿ. ಇದು ವಿಷಯ. ಇದು ತೂಕ ಬಂದುಬಿಟ್ಟು 13 ಗ್ರಾಮ್ ಇದೆ. ಡಾಲರ್ ಮಾಡಿಸ್ಬೇಕಂದ್ರೆ ನೀವು ಸಪ್ರೇಟಾಗಿ ಏನೋ ಡಿಸೈನ್ ತೋರಿಸಿದ್ರೆ ಅದು ಎಷ್ಟಾಗುತ್ತೆ ಅಂತ ನಾನು ಹೇಳ್ತೀನಿ. ಮಿನಿಮಮ್ ಡಾಲರ್ ಅಂದರೆ ಒಂದು 15 ಗ್ರಾಮಲ್ಲಿದ್ದರೆ ಚೆನ್ನಾಗಿರುತ್ತೆ. ಏನಾದರೂ ಬೇಕಿದ್ರೆ ಈ ಥರ ಬೇಕಿದ್ದರೆ ಆರ್ಡ್ರ್ ಮಾಡಿ. ಮತ್ತು ಬಂದು ಇದು ಸರ ಬಂದು ಹಾಸನದಿಂದ ಒಬ್ಬರು ಕಸ್ಟಮರ್ ಆರ್ಡ್ರ್ ಮಾಡಿದ್ದಾರೆ. ನಾನು ಹಾಸ್ಪಿಟಲಲ್ಲಿದ್ದಾಗ ಅವರು ಕಸ್ಟಮರ್ ಕಾಲ್ ಮಾಡಿ ಈ ಥರ ಒಂದು ನೋಡಿದ್ದೀವಿ, ನಮ್ಗೆ ಬೇಕಾಗಿತ್ತು, ಇದು ಎಷ್ಟಾಗಿದೆ ನಮಗೆ, ಇದು ಎಷ್ಟು ಗ್ರಾಮ್ ಆಗುತ್ತೆ ಅಂತ ಕೇಳಿ ನಾನು ಹೇಳಿದೆ, ಮೇಡಮ್ ಒಂದು 30ರಿಂದ 35 ಗ್ರಾಮ್ ಒಳಗಡೆ ಆಗುತ್ತೆ ಅಂತ ಹೇಳಿದ್ದೆ. ಆಯಿತು, ಇದು ನಾನು ಮಾಡಿಕೊಡಿ ಅಂತ ಹೇಳಿದ್ರು. ಮತ್ತೆ ಇನ್ನೊಂದು ಅವ್ರ ಕಂಡೀಷನ್ ಹೇಳಿದೆ ಅಂದರೆ, ನಾವು ಬರಲಿಕ್ಕಾಗಲ್ಲ ಅಷ್ಟು ದೂರ, ನಾವಿರೋದು ಹಾಸನದಲ್ಲಿ, ನೀವೇ ತಂದು ಕೊಡಬೇಕಾಗುತ್ತೆ ಅಂತ ಹೇಳಿದ್ರು. ಆಯ್ತು ಮೇಡಮ್ ತಂದು ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದು ರೆಡಿಯಾಗಿದೆ, ಈಗ ಎತ್ಕೊಂಡೋಗಿ ಡೆಲಿವರಿ ಕೊಡಬೇಕು. ಇದ್ರ ಬಗ್ಗೆ ಕೂಡ ಹೇಳ್ತೀನಿ. ಹೇಳಲಿಕ್ಕೆ ಏನೂ ಇರಲ್ಲ, ನಾನು ಸುಮ್ಮನೆ ಬಂದು ವೀಡಿಯೋ ಆರ್ಡ್ರ್ ಬಂದಿದೆ ಅದ್ರ ಬಗ್ಗೆ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ನಾನು ಹೇಳೋದಂದರೆ ನೀವು ಈ ಥರ ನಾನು ಡಿಸೈನ್ಗಳು ತೋರಿಸಿರ್ತೀನಿ, ನೀವು ನೋಡ್ತಿರ್ತೀರ ಅಷ್ಟೇ ಅಲ್ಲ, ನೀವು ಮಾಡಿಸ್ಕೋಬೇಕು ಅಂತೇಳಿ ವೀಡಿಯೋ ಮಾಡೋದು. ನಾನು ಮಾಡಿದ್ದೀನಿ, ಮಾಡಿರೋದನ್ನೇ ನಾನು ಮಾಡ್ತಿರ್ತೀನಿ, ನೀವು ನೋಡಿದನ್ನೇ ನೀವು ನೋಡ್ತಾ ಇದ್ದರೆ ಪ್ರಯೋಜನ ಇಲ್ಲ. ನೀವಾಗ ಒಂದು ಕ್ರಿಯೇಟ್ ಮಾಡಬೇಕು ಡಿಸೈನ್. ನಾನು ಇನ್ನು ಮಂಜುವರೆ ನನಗೆ ಈ ಥರದ್ದು ಬೇಕು ಅಂತೇಳಿ ನೀವು ಮಾಡಿಸ್ಕೋಬೇಕು, ಆ ಲೆವೆಲ್ ಯೋಚನೆ ಮಾಡಿ ವೀಡಿಯೋ ಮಾಡ್ತಿರೋ ಉದ್ದೇಶ ಅದೇ. ಏನಂದರೆ ಇದು ಆಲ್ರೆಡಿ ಇದಕ್ಕೆ ಇದು 4ನೇ ಸಲ 5ನೇ ಸಲ ಮಾಡ್ತಿರೋದು ಈ ಹಾರನ. ಫಸ್ಟ್ ಟೈಮ್ ತುಮಕೂರವ್ರಿಗೆ ಮಾಡಿಕೊಟ್ಟಿದ್ದು, ಮತ್ತು ತುಮಕೂರಲ್ಲೇ ಮತ್ತೆ ಇನ್ನೊಬ್ರಿಗೆ ಮಾಡಿಕೊಟ್ಟಿದ್ದೀನಿ, ಮತ್ತು ಬೆಂಗಳೂರಲ್ಲಿ ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀನಿ, ಎಲ್ಲನೂ ಮಾಡಿಕೊಡ್ದೆ ಏನಿಲ್ಲ. ಇದು ಬಂದು ಐದನೇ ಸಲ ಅನಿಸುತ್ತೆ ನಾನು ಮಾಡ್ತಿರೋದು, ಇದು ವಿಡಿಯೋ ಮಾಡ್ತಿರೋದು 5ನೇ ಸಲ. ಅದಕ್ಕೆ ಮೊದಲು ಕೂಡ ಏನಾಗುತ್ತೆ ಅಂದರೆ ಕೆಲವು ಜ್ಯುವೆಲ್ರಿ ಬಂದಾಗ ಕೂಡ ನಾನು ವಿಡಿಯೋ ಮಾಡೋಕ್ಕೆ ಹೋಗಿರಲ್ಲ, ಯಾಕಂದರೆ ಮಾಡಿರೋದನ್ನೇ ಮಾಡಿ ಮತ್ತೆ ಯಾಕೆ ಜನಗಳಿಗೆ ಪಾಪ ತಲೆ ತಿನ್ನೋದು ಅಂತೇಳಿ ನಾನು ಮಾಡಿರಲ್ಲ. ನಾನು ಹೇಳೋದು ನಿಮ್ಗೆ ಅಷ್ಟೇ, ನೀವು ಸುಮ್ಮನೆ ಡಿಸೈನ್ಗಳು ನೋಡಿಕೊಂಡು ನಾನು ವೀಡಿಯೋಗಳು ನೋಡ್ಕೊಂಡಿದ್ರೆ ಪ್ರಯೋಜನ ಇಲ್ಲ.
ನೀವು ಆರ್ಡ್ರ್ ಮಾಡಬೇಕು. ಆಯಿತಾ? ಮತ್ತು ಚಿನ್ನದ ರೇಟ್ ತುಂಬ ಜಾಸ್ತಿ ಆಗೋಗುತ್ತೆ, ನಮ್ಮ ಕೈಯಲ್ಲಿ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಈ ಮಾತೆಲ್ಲ ಹೇಳ್ಬೇಡಿ. ನಿಮ್ಮ ಕೈಯಲ್ಲಿ ಆಗುತ್ತೆ, ನೀವು ಮಾಡಿಸ್ಕೋಬೇಕಷ್ಟೇ. ನೀವೇನು ಮಾಡಬೇಕು ಗೊತ್ತಾ, ಒಂದೊಂದು ಗ್ರಾಮೇ ತೆಗೆದು ಇಡೋ ಥರ ನೀವು ಯೋಚನೆ ಮಾಡಿ. ಒಂದೊಂದು ಗ್ರಾಮ್ ಅಂದರೆ ಒಂದೊಂದು ಗ್ರಾಮೇ ಅಂತ ತಗೋಬೇಡಿ. ಮಿನಿಮಮ್ ಒಂದು 5 ಗ್ರಾಮು 6 ಗ್ರಾಮು ಈ ಥರ ತಗೊಳ್ಳಿಕ್ಕೆ ಟ್ರೈ ಮಾಡಿ. ನೀವು ಒಂದು 5-6 ಸಲ ಈ ಥರ ತೊಗೊಂಡಿದ್ದೀರ ಅಂದರೆ ಮತ್ತೆ ನೀವು ಮಾಡಿಸ್ಬಿಡ್ತೀರ. ಎಲ್ಲರೂ ಅಷ್ಟೇ, ನಾನು ಹೇಳೋದು ಒಂದೇ ಸಲ. ಇವಾಗ ನಾನು ಅಷ್ಟೇ, ನಾನು ಒಂದೇ ಸಲ ಹೋಗಿ ಒಂದು 10 ಗ್ರಾಮ್ ಚಿನ್ನ ಎತ್ತಿಡ್ಬೇಕಂದ್ರೆ ನನ್ನ ಕೈಯಲ್ಲಿ ಕೂಡ ಆಗಲ್ಲ, ಎಲ್ಲರ ಕೈಯಲ್ಲೂ ಕಷ್ಟ ಆಗುತ್ತೆ. ಯಾಕಂದರೆ ಕಷ್ಟ ಇದೆ, ಈ ನಮ್ಮ ಸಂಪಾದನೆಗಳು ಅಷ್ಟಷ್ಟು ಮಾತ್ರ ಇರ್ತವೆ, ಖರ್ಚುಗಳಿರ್ತವೆ, ಎಲ್ಲ ಹೋಗಿ ನಾವು ಉಳಿಸ್ಬೇಕಂದ್ರೆ ಕಷ್ಟನೇ ಆಗುತ್ತೆ. ಆದರೂ ಕೂಡ ಉಳಿಸ್ಬೇಕು, ನಾವು ಚಿನ್ನ ಎತ್ತಿಡಬೇಕು ಅಂತ ನೀವು ಒಂದು ಸಂಕಲ್ಪ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ನಿಮಗೆ ಜಮಾ ಆಗುತ್ತೆ ಚಿನ್ನ, ನೀವು ಮಾಡಬೇಕಷ್ಟೆ. ಒಂದು ರೆಗ್ಯುಲರಾಗಿ ಒಂದು ಡೈಲಾಗ್ ಬರ್ತಿತ್ತು, ಅದು ಮರ್ತೋಗಿದ್ದೀನಿ. ಅದನ್ನು ಮತ್ತೆ ಇವಾಗ ಮತ್ತೆ ವೀಡಿಯೋ ಆನ್ ಮಾಡ್ಕೊಂಡು ಮತ್ತೆ ಹೇಳ್ತಿದ್ದೀನಿ. ಏನಂದರೆ ನಾನು ನೀವು ಮಾಡೋ ಜ್ಯುವೆಲ್ರಿ ಎಲ್ಲನೂ ಆರ್ಡ್ರ್ ಕೊಟ್ಟಿರೋದೆಲ್ಲನೂ ವಾರದಿಂದ 10 ದಿನ ಒಳಗಡೆ ಡೆಲಿವರಿ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಕೊಟ್ಟಿರೋ ಪ್ರತಿ ಕಸ್ಟಮರ್ ಕೂಡ ಬೇಡ ಅನಿಸ್ಬಿಡುತ್ತೆ, ಆ ಥರ ಟಾರ್ಚರ್ ಇರುತ್ತೆ. ನೀವು ನನಗೆ ಸಾಲ ಇಡಬೇಡಿ, ನಾನು ನಿಮ್ಗೆ ಸಾಲ ಇಡಲ್ಲ. ಆಯಿತಾ? ಬೇಗ ಜ್ಯುವೆಲ್ರಿ ಮಾಡಿ, ಜ್ಯುವೆಲ್ರಿ ಬೇಗ ಡೆಲಿವರಿ ತೊಗೊಂಡ್ಬಿಡಿ, ಇಷ್ಟೇ ಯೋಚನೆ ಮಾಡಿ, ಆಯಿತಾ? ನಿಮಗೂ ನಮಗೂ ಏನೋ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾವೆಲ್ಲಿ ಹೋಗ್ತೀವಿ, ನೀವೆಲ್ಲಿ ಹೋಗ್ತೀರಾ, ಇದೆಲ್ಲ ಇಟ್ಕೊಳ್ಳಿ, ಇವೆಲ್ಲ ಮಾತುಗಳು ಬೇಡ. ಬೇಗ ನೀವು ಆರ್ಡ್ರ್ ಮಾಡಿ ಫುಲ್ ಅಮೌಂಟ್ ಕೊಟ್ಬಿಡಿ, ಬೇಗ ಡೆಲಿವರಿ ತೊಗೊಳ್ಳಿ. ಇದೇ ನಾನು ಹೇಳೋದು. ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ. ಸಾಲ ಇಡಬೇಕು ಆ ಥರ ಏನಾದರೂ ಭಾವನೆ ಇದ್ದರೆ ದಯವಿಟ್ಟು ಅಂಗಡಿಗೆ ಬರಬೇಡಿ, ಆಯಿತಾ? ನಿಮ್ಮ ಹತ್ರ ಅಮೌಂಟ್ ಇದ್ದರೆ ಮಾತ್ರನೇ ಜ್ಯುವೆಲ್ರಿ ಆರ್ಡ್ರ್ ಮಾಡಿಸಿ. ರೆಡಿ ಇದೆ ನಮ್ಮ ಹತ್ರ ಅಮೌಂಟು. ಯಾಕಂದರೆ ಇವಾಗ ಒಂದೊಂದು ಸಲ ಏನಾಗುತ್ತೆ ಅಂದರೆ ಕೆಲವು ಐಟಮ್ಗಳಿದ್ದಾವೆ ನನ್ನ ಹತ್ರ ಇನ್ನೂ ರೆಡಿ ಆಗೋಗಿರುತ್ತೆ ಐಟಮ್. ಅವ್ರು ಹೇಳಿರ್ತಾರೆ ಸರ್ ತುಂಬ ಅರ್ಜೆಂಟ್ ಇದೆ ಅಂತೇಳಿ. ರೆಡಿ ಆದಮೇಲೆ ನಾವು ಮುಂದಿನ ವಾರ ಬರ್ತೀವಿ, ಇನ್ನೂ ಅಮೌಂಟ್ ಯಾವುದೋ ಬರಬೇಕಿತ್ತು ಬಂದಿಲ್ಲ, ಇಲ್ಲ ಕೊಟ್ಬಿಡ್ತೀರಾ ಮತ್ತೆ ಮುಂದಿನ ತಿಂಗಳಲ್ಲಿ ಕೊಡ್ತೀವಿ, ಈ ಥರ ಎಲ್ಲ ಇರ್ತದೆ. ಈ ಥರ ಎಲ್ಲ ವ್ಯಾಪಾರ ಎಲ್ಲ ನನ್ನ ಹತ್ರ ಇರಲ್ಲ, ಇರೋದು ಇಲ್ಲ, ಬೇಡವೇ ಬೇಡ ಆ ಥರ ವ್ಯಾಪಾರ. ನಾನು ಹೇಳೋದು ನಿಮ್ಮ ಹತ್ರ ದುಡ್ಡು ರೆಡಿ ಇದೆಯಾ, ಚಿನ್ನ ತೊಗೊಳ್ಳಿ, ಇಲ್ಲ ಎಲ್ಲ ಫುಲ್ ಅಮೌಂಟ್ ಇದೆಯಾ, ಜ್ಯುವೆಲ್ರಿನೇ ಮಾಡಿಸ್ಬಿಡಿ ಅಷ್ಟೇ ನಾನು ಹೇಳೋದು. ಅಷ್ಟು ಬಿಟ್ಟರೆ ಜ್ಯುವೆಲ್ರಿ ನನ್ನ ಕೈಗೆ ಕೊಟ್ಬಿಟ್ಟು ತಿಂಗಳು ತಿಂಗಳು ಇಟ್ಕೊಳ್ಳಿ ಇದನ್ನೇ ಅಂದ್ರೆ ನಮ್ಮ ಕೈಯಲ್ಲಿ ಆಗಲ್ಲ. ಆ ವ್ಯಾಪಾರನೇ ಅಲ್ಲ ನಂದು. ಆಯಿತಾ? ನಂದು ಏನಿದ್ರು ಕೂಡ ಒಂದು ವಾರದಿಂದ 10 ದಿನ ಒಳಗಡೆ ಡೆಲಿವರಿ ಕೊಟ್ಬಿಡಬೇಕು, ಅದು ಏನಿದೆ ಅದು ಸೆಟ್ಲ್ ಆಗಿಬಿಡ್ಬೇಕು. ಇದೇ ನನ್ನ ಬಿಸ್ನೆಸ್ಸು. ಇದನ್ನು ಮತ್ತೆ ಇನ್ನೊಂದ್ಸಲ ನಾನು ಸ್ಟಾರ್ಟಿಂಗಲ್ಲೇ ಹೇಳಬೇಕಾಗಿತ್ತು, ಅದನ್ನು ಮರ್ತೋಗಿದ್ದೀನಿ. ಏನೋ ನಾನು ಮೂಡಲ್ಲಿದ್ದು ಏನೋ ಮರ್ತೋಗಿದ್ದೀನಿ. ಅದನ್ನು ಇವಾಗ ಮತ್ತೆ ಇನ್ನೊಂದ್ಸಲ ಬಿಸ್ನೆಸ್ ಬಗ್ಗೆ ಪಕ್ಕಾ ಹೇಳ್ತಿದ್ದೀನಿ. ತುಂಬ ನಷ್ಟ ಬರ್ತಿದೆ ಇದರಿಂದ ನನಗೆ. ಏನಾಗಿದೆ ಅಂದರೆ ಕೆಲವು ಆರ್ಡ್ರ್ಗಳು ಹಂಗೆ ಇಟ್ಬಿಟ್ಟಿರ್ತಾವೆ, ಜ್ಯುವೆಲ್ರಿ ಎಲ್ಲ ಹಂಗೆ ಇರ್ತವೆ, 4-5 ಗ್ರಾಮ್ ಐಟಮು ಈ ಥರ ಎಲ್ಲ. ಅಲ್ಲಿಗೂ ನಾನು ಅದನ್ನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಪದೇ ಪದೇ ಮತ್ತೆ ಅವನ್ನೇ ಆರ್ಡ್ರ್ ಮಾಡ್ತಾರೆ ಅಂತೇಳಿ ನಾನು ಮಾಡ್ಕೊಂಡು ಏನೋ ದೊಡ್ಡ ಐಟಮ್ ಇದ್ದರೆ ಅದನ್ನ ಬಗ್ಗೆ ವೀಡಿಯೋ ಮಾಡಿರ್ತೀನಿ. ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಿಮ್ಮನ್ನೆಲ್ಲ ಅದೇ ನಾನು ಏನಂದರೆ ದಯವಿಟ್ಟು ಸಾಲ ಇಡಬೇಕು ಅಂತ ಮಾತ್ರ ಅನ್ಕೋಬೇಡಿ. ಮೇಯ್ನ್ ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರನೇ ಜ್ಯುವೆಲ್ರಿ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿ. ದುಡ್ಡು ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇಲ್ಲ ಅಂದರೆ 24 ಕ್ಯಾರೆಟ್ ಗೋಲ್ಡ್ ತಗೊಳ್ಳಿ ಅಂತಲೇ ಹೇಳ್ತೀನಿ ಅಷ್ಟೇ. ಆ ಬಿಸ್ಕೆಟಲ್ಲಿ ಕಟ್ ಮಾಡಿರೋ 1 ಗ್ರಾಮ್ ಆಗಿರ್ಬೋದು, 2 ಗ್ರಾಮ್ ಆಗಿರ್ಬೋದು, 100 ಗ್ರಾಮ್ ಆಗಿರ್ಬೋದು, ಎಷ್ಟಾದರೂ ಕೇಳಿ ಅದು ನಾನು ನಿಮ್ಗೆ ತಂದು ಕೊಡ್ತೀನಿ. ಅದು ಕೂಡ ಮೊದಲೇ ಫುಲ್ ಅಮೌಂಟ್ ಕೊಡಬೇಕು. ಅದು ಕೂಡ ಇವತ್ತು ನೀವು ತಂದು ಬಿಡಿ ಮತ್ತು ನಾಳೆ ಕೊಡ್ತೀನಿ ಅಂತ ಎಲ್ಲ ಅಲ್ಲ, ಅದಕ್ಕೆಲ್ಲ ಫುಲ್ ಅಮೌಂಟ್ ಕೊಟ್ಟರು ಇವತ್ತು ನೀವು ಆರ್ಡ್ರ್ ಮಾಡಿದ್ರೆ ನಿಮಗೆ ನಾಳೆನೇ 24 ಕ್ಯಾರೆಟ್ಗಳನ್ನ ಕೊಟ್ಬಿಡ್ತೀವಿ ಹಾಗೆ. ಮತ್ತೆ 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 ಬರ್ತಾನೆ ಇರುತ್ತೆ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದು ಕಂಪಲ್ಸರಿ, ಇದು ನೋಟಿಸ್ ಮಾಡಬೇಕು ಅಷ್ಟೇ, ಇನ್ನೇನಿಲ್ಲ. ಬಾಯ್. ಹಾಂ, ಈಗ ನೀವು ನೋಡ್ತಿರೋದು ಡಾಲರು, ಲಕ್ಷ್ಮೀ ಡಾಲರು. ಇದು ಬಂದುಬಿಟ್ಟು ತೂಕ ಬಂದು ಇದು ಬಂದು 30ರಿಂದ 35 ಗ್ರಾಮಲ್ಲಿ ಆಗುತ್ತೆ. ನಾನು ಹೇಳಿದ್ರೆ 30 ಗ್ರಾಮ್ ಅಂದ್ಕೊಳ್ಳಿ, ಇಲ್ಲ 31, 32, ಇಲ್ಲ 33, ಎಷ್ಟೋ ಅಷ್ಟು ಆಗುತ್ತೆ, ಅಷ್ಟೇ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. 30ರಿಂದ 35 ಗ್ರಾಮಲ್ಲಿ ಆಗುತ್ತೆ. ಇದು ಲಾಸ್ಟ್ ಟೈಮು ಕಸ್ಟಮರ್ಗೆ ನಾವು ಒಂದು ಮಾಡಿ ವಿಡಿಯೋ ಮಾಡಿದ್ವಿ. ಅದನ್ನು ನೋಡಿ ಮತ್ತೆ ಕಸ್ಟಮರ್ ನಮ್ಗೆ ಆರ್ಡ್ರ್ ಮಾಡಿದ್ದಾರೆ. ಮತ್ತು ಈಗ ನೋಡ್ತಿರೋದು ಲಕ್ಷ್ಮಿ ಬಂದುಬಿಟ್ಟು ಇದು ಬಂದು ಎಲ್ಲ ಬಂದು ನಕಾಸ್ ಐಟಮ್, ಇದು ಕೈಯಲ್ಲೇ ಮಾಡಿರೋದು ಡಿಸೈನ್ ಇದೆಲ್ಲನೂ. ಇದು ಯಾವುದೇ ಥರ ಅಚ್ಚುಗಳು ಆ ಥರ ಏನೂ ಬರೋಲ್ಲ. ಇದನ್ನು ನಾವು ಪ್ರತಿ ಸಲ ಮಾಡಿದಾಗ ಕೂಡ ಕೈಯಲ್ಲೇ ಡಿಸೈನ್ ಮಾಡಬೇಕಾಗುತ್ತೆ. ಇದು ನೋಡ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಲಕ್ಷ್ಮಿ ಆಗಿರ್ಬೋದು, ಮತ್ತು ಇಲ್ಲಿ ಆ ಡಿಸೈನ್ಸ್ ಕಾರ್ವಿಂಗ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ತುಂಬ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದೆಲ್ಲ ಹಾಕ್ಕೊಂಡ್ರೆ. ಮತ್ತು ಇದ್ರ ಜೊತೆಗೆ ಒಂದು ಸಣ್ಣ ನೆಕ್ಲೆಸ್ ಒಂದು ಮಾಡಿಸ್ಕೊಂಡ್ಬಿಟ್ರೆ ಸಾಕು, ಚೆನ್ನಾಗಿರುತ್ತೆ. ಜುಮ್ಕಾ ನೆಕ್ಲೆಸ್ ಇದ್ದರೆ ಚೆನ್ನಾಗಿರುತ್ತೆ. ಇದು ಬಂದು ಪಿಕಾಕ್ ಬಂದು ಡಿಸೈನು ಇದೆಲ್ಲನೂ ಇದಕ್ಕೆ ಮೊದಲೆಲ್ಲ ನಾವು ಮಾಡಿರೋದು ಇದೇನಲ್ಲ. ಇದು ಅಚ್ಚುಗಳು ಬರ್ತವೆ. ಇದು ಬಂದು ನಕಾಸ್ ಐಟಮ್ಮು, ಇದೆಲ್ಲ ಅಚ್ಚುಗಳು ಬರ್ತವೆ. ಮತ್ತು ಸ್ವಲ್ಪ ನಕಾಸ್ ವರ್ಕ್ ಮಾಡಿರ್ತಾರೆ ಇದಕ್ಕೆ. ಅಚ್ಚುಗಳು ಬಂದಿರೋದು ಅಷ್ಟೇ ಮಾಡಿಬಿಟ್ರೆ ಚೆನ್ನಾಗಿರಲ್ಲ. ಮತ್ತು ಇದಕ್ಕೆ ಬ್ಯಾಕ್ ಚೈನ್ ಬಂದು ಮಾಡಿಲ್ಲ, ಯಾಕಂದರೆ ಬ್ಯಾಕ್ ಚೈನ್ ಮಾಡಿದ್ರೆ ಕಂಫರ್ಟಾಗಿ ಕೂರಲ್ಲ ಅನ್ನೋ ಉದ್ದೇಶದಿಂದ ಪ್ರತಿ. ಮತ್ತು ಇದು ಕಲ್ಲು ತುಂಬ ಹೆವಿ ಕಾಣ್ತಿದೆಯಲ್ಲ, ಇದ್ರ ತೂಕ ಕೂಡ ನಾನು ವಾಪಸ್ ಕೊಡ್ತೀನಿ ಕಸ್ಟಮರ್ಗೆ. ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ. ತುಂಬ ಅಂಗಡಿಗಳಲ್ಲಿ ಇದನ್ನು ತೂಕಗಳೆಲ್ಲ ವಾಪಸ್ ಕೊಡಲ್ಲ. ನೀವು ಕೇಳಿ, ಅಂಗಡಿಗಳಲ್ಲಿ ಕೇಳಿದರೆ ತೂಕ ವಾಪಸ್ ಕೊಡಿ ಅಂತೇಳಿ ಕೊಡ್ತಾರೆ. ಇದು ವಿಷಯ. ಇದು ಬಂದು ಮುತ್ತಿನ ಸರ. ಇದು ಸರಿಯಾಗಿ ಫೋಕಸ್ ಆಗ್ತಿಲ್ಲ. ಏನಾಗುತ್ತೆ ಅಂದರೆ ನಾವು ಮೊಬೈಲಲ್ಲಿ ತೆಗೆಯೋದ್ರಿಂದ ಏನಾಗುತ್ತೆ ಅಂದರೆ ಸರಿಯಾಗಿ ಫೋಕಸ್ ಆಗಲ್ಲ ಒಂದೊಂದು ಸಲ. ಆದರೂ ಕೂಡ ನೀವು ನಾನು ಹೇಳೋ ಡಿಸೈನ್ ನಿಮ್ಗೆ ಕ್ಲೀನಾಗಿ ಅರ್ಥ ಆಗೋ ಥರ ನಾನು ತೋರಿಸ್ಬಿಡ್ತೇನೆ. ನೋಡಿ, ಇದು ಡಿಸೈನ್, ಇದು ಪೀಸ್ಗಳು ಬಂದಿರೋದು. ಮತ್ತು ಇಲ್ಲಿ ಕಲ್ಲುಗಳು ಬಂದಿದೆ, ಈ ಕಲ್ಲಿನ ತೂಕ ಕೂಡ ವಾಪಸ್ ಕೊಡ್ತೀವಿ. ಮತ್ತು ನೀವು ನೋಡ್ಬೋದು ಇದು ಮುತ್ತುಗಳೆಲ್ಲನೂ ಈ ಥರ ಪಕ್ಕಕ್ಕೆ ಜರ್ಗೋಗ್ತೀರ. ಇದು ನಮ್ಮ ಕೆಲಸಗಾರರು ಅದೇ ಕೆಲಸವಾಗಿ ಇದನ್ನೆಲ್ಲ ಕೇರ್ ತೊಗೊಂಡು ಮಾಡಿರ್ತಾರೆ. ಏನಂದರೆ ಇದು ನಮ್ಮ 3 ಲೈನ್ ಇದೆಲ್ಲ, 3 ಲೈನ್ ಈ ಥರ ಪಕ್ಕಕ್ಕೆ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲೊಂದು ಎಕ್ಸ್ಟ್ರಾ ಆಗಿ ಇದೊಂದು ಕೊಂಡಿಗಳ ಥರ ಹಾಕಿರ್ತಾರೆ. ಮತ್ತು ಇದೇನಾದರೂ ಒರಿಜಿನಲ್ ಪರ್ಲ್ ಆಗಿರೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಲೇಟ್ ಆಗುತ್ತೆ ವರ್ಕ್ ಮಾಡಲಿಕ್ಕೆ. ಯಾಕಂದರೆ ಇದು ಪರ್ಫೆಕ್ಟಾಗಿ ನೋಡಿ, ನಿಮ್ಗೆ ನೋಡ್ಬೋದು, ಇಲ್ಲಿಂದ ಇಲ್ಲಿವರೆಗೂ ಕೂರಬೇಕು ಅಂದಾಗ ನೋಡಿ, ಇಲ್ಲಿ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಬೋದು, ತೋರಿಸ್ತೀನಿ.
ನೋಡಿ, ಇದು ಒಂದ್ರ ಮೇಲೆ ಒಂದು ಬಿದ್ದಂಗಿದೆ. ಈ ಥರವೆಲ್ಲ ಸಣ್ಣ ಸಣ್ಣದಾಗಿರೋ ಪ್ರಾಬ್ಲಮ್ಸ್ ಇದ್ದೇ ಇರ್ತವೆ. ಯಾಕಂದರೆ ಇದು ಒರಿಜಿನಲ್ ಪರ್ಲ್, ಒಂದು ಪರ್ಲ್ ಇದ್ದಂಗೆ ಇನ್ನೊಂದು ಪರ್ಲ್ ಇರಲ್ಲ. ಹಂಗಾಗಿ ಏನಾಗುತ್ತೆ ಅಂದರೆ ಸೈಜ್ಗಳೆಲ್ಲ ಒಂದೇ ಇರಲ್ಲ. ಹಂಗಾಗಿ ಪೌಂಡ್ಸೋವಾಗ ಕೂಡ ತುಂಬ ಕಷ್ಟ ಆಗುತ್ತೆ, ಕೆಲಸಗಾರರಿಗೆ ತುಂಬ ಟೈಮ್ ತಗೊಳ್ತಾರೆ. ಇದೆಲ್ಲ ಅಬ್ಸರ್ವ್ ಮಾಡ್ಬೇಕು ನೀವು ಕೆಲಸದಲ್ಲಿ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಇದು ಸಣ್ಣ ಮಿಸ್ಟೇಕ್ಗಳಿಂದ ಏನು ಮಾಡ್ತಾರೆ ನೋಡಿ, ಇದ್ರಲ್ಲಿ ನೋಡಿ ಪರ್ಲು ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ ಇಲ್ಲಿ ನೋಡ್ಬೋದು. ಇದು ನೋಡಿ, ಇದು ಒಂದೇ ಪರ್ಲು ನೋಡಿ ಎಷ್ಟು ಉದ್ದ ಇದೆ, ಒಂದು ಸಣ್ಣ ಇದೆ. ಈ ಥರ ಎಲ್ಲ ನೋಡ್ಕೊಂಡು ಮಾಡಿರ್ತಾರೆ. ಇದು ಹಾಕೊಂಡ್ಬಿಟ್ಮೇಲೆ ಓವರ್ ಆಲ್ ಆಗಿ ನೀಟಾಗಿ ಕಾಣುತ್ತೆ. ಇಲ್ಲಿ ಡಾಲರ್ ಬರುತ್ತೆ. ಡಾಲರ್ ನನ್ನ ಕೈ ಕೊಟ್ಟಿಲ್ಲ ಕಸ್ಟಮರು, ಅವ್ರ ಹತ್ರ ಇರೋದನ್ನ ಅವರು ತೆಗೆಸ್ಕೊಳ್ತಾರೆ ಹಂಗೆ ಅಷ್ಟೇ. ನಾನು ಸುಮ್ಮನೆ ಇದಕ್ಕೆ ಹಿಂಗೆ ಜೋಡಿಸ್ತಿದ್ದೀನಿ, ಇದಕ್ಕೆ ಇದಕ್ಕೂ ಸಂಬಂಧ ಇಲ್ಲ. ನೋಡಿ, ಈ ಥರ ಬರುತ್ತೆ. ಉದ್ದ ಅಂತೂ ಜಾಸ್ತಿನೇ ಬಂದಿದೆ, 26 ಇಂಚ್ ಇದೆ. ಯಾಕಂದರೆ ಮುತ್ತಿನ ಸರ ಆಗಿರೋದ್ರಿಂದ ಶಾರ್ಟ್ ಹಾಕೊಳ್ಳೋದು ಸ್ವಲ್ಪ ಲಾಂಗ್ ಇದ್ರೇ ಚೆನ್ನಾಗಿರುತ್ತೆ. ಇನ್ನು ಸ್ವಲ್ಪ ಇರೋ ಮುತ್ತೆಲ್ಲ ಏನು ವೇಸ್ಟ್ ಮಾಡ್ದಿರ, ಇನ್ನೂ ಜಾಸ್ತಿ ಆದರೂ ಪರವಾಗಿಲ್ಲ ಹಾಕಿ ಅಂತ ಹೇಳಿರ್ತಾರೆ ಕೆಲಸಗಾರರು. ಮುತ್ತುಗಳು ಕಡಿಮೆ ಬಂದರೆ ಇಲ್ಲ ಸಾಕು ಅಂತೇಳಿ ಅದರಲ್ಲೇ ಮಾಡಿದ್ದಾರೆ. ನೀವು ನೋಡ್ಬೋದು ಪ್ರತಿಯೊಂದು ಪರ್ಲ್ ಕೂಡ ತುಂಬ ತುಂಬ ಡಿಫ್ರೆನ್ಸ್ ಇದೆ ಸೈಜುಗಳು. ಕೆಲಸಗಾರರು ತುಂಬ ನೀಟಾಗಿ ಮಾಡಿದ್ದಾರೆ. ಇದು ನಾನು ಹೇಳೋದಷ್ಟೇ. ಇವಾಗ ನೋಡಿ, ಇದು ಕಾಣ್ತಿದೆಯಲ್ಲ, ಇಲ್ಲಿ ಸ್ವಲ್ಪ ಹಂಗೆ ಒಂಕು ಡೊಂಕ ಕಾಣ್ಬೋದು. ಅದರಿಂದ ಏನಾಗಲ್ಲ, ನೀವು ಹಾಕೊಂಡ್ಬಿಟ್ಮೇಲೆ ಅದರ ಸೀರೆಯಲ್ಲಿ ಹಾಕೊಂಡ್ಬಿಟ್ಮೇಲೆ ರೆಡಿ ಆದಮೇಲೆ ಎಲ್ಲ ಚೆನ್ನಾಗೇ ಕಾಣುತ್ತೆ, ಚೆನ್ನಾಗಿಲ್ಲ ಏನಿರಲ್ಲ. ಇದು ವಿಷಯ. ತುಂಬ ಬಿಸಿಲು ಸೌಂಡ್ ಬರ್ತಿದೆ, ಅದೆಲ್ಲ ತಲೆಗೆ ಹಾಕೋಬೇಡಿ. ಎಂಬೋಸಿಂಗ್ ನೋಡ್ಬೋದು ನೀವು ಎಷ್ಟು ಹೈಟಾಗಿ ಬಂದಿದೆ ಎಂಬೋಸಿಂಗ್ ವರ್ಕ್ ಎಲ್ಲ ಅಂತ ಹೇಳ್ಬಿಟ್ಟು ನೀವು ಅಬ್ಸರ್ವ್ ಮಾಡ್ಬೇಕಾದ್ರೆ ಇದೆ ಕೆಲಸದಲ್ಲಿ. ಯಾಕಂದರೆ ಎಲ್ಲಾನು ಒಂದೇ ಥರ ಕೆಲಸ ಇರಲ್ಲ. ನೀವು ನೋಡಿ, ಈ ಸೈಡಿಂದ ನೋಡಿದ್ರೆ ಲಕ್ಷ್ಮಿ ಎಷ್ಟು ಹೈಟಲ್ಲಿ ಬಂದಿದೆ. ಇದೆಲ್ಲ ಕೆಲಸಗಾರರು ನೋಡಿ ಮಾಡಿದೆ. ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಅಬ್ಸರ್ವ್ ಮಾಡಬೇಕಷ್ಟೇ ಕೆಲಸನ, ತುಂಬ ಚೆನ್ನಾಗಿರುತ್ತೆ.